ರೇಷ್ಮೆ ಕೃಷಿ ಬೆಳೆಗಾರರ ವಿಚಾರ ಸಂಕಿರಣ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿರುವ ರೇಷ್ಮೆ ಇಲಾಖೆಯ ತಾಂತ್ರಿಕ ಸೇವಾ ಕೇಂದ್ರದ ವತಿಯಿಂದ ರೇಷ್ಮೆ ಬೆಳೆಗಾರರಿಗೆ ಗುಂಪು ಚರ್ಚೆ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಯಲಿಯೂರು ಹಾಲಿನ ಡೇರಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲೆಯ ಪ್ರಗತಿಪರ ರೈತ ರೇಷ್ಮೆ ಬೆಳೆಗಾರ ನಾಗರಾಜ್ ಅವರಿಂದ ಹಿಪ್ಪುನೇರಳೆ ತೋಟದ ನಿರ್ವಹಣೆ, ಸಾವಯವ ಕೃಷಿ ಪದ್ಧತಿ, ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕದಿಂದ ಬೀರುವ ದುಷ್ಪರಿಣಾಮಗಳ ಬಗ್ಗೆ ಮಾಹಿತಿ ನೀಡಿದ್ದಲ್ಲದೆ ರೇಷ್ಮೆ ಹುಳು ಸಾಕಾಣಿಕೆ, ಮನೆ ಸಾಕಾಣಿಕೆಯ ಪದ್ಧತಿ ಹಾಗೂ ಹೆಚ್ಚು ಇಳುವರಿ ಪಡೆಯುವ ಬಗ್ಗೆ ಸ್ವತಃ ಅನುಭವವನ್ನ ರೈತರೊಂದಿಗೆ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ರೇಷ್ಮೆ ಇಲಾಖೆ ಉಪನಿರ್ದೇಶಕ ಪ್ರಭಾಕರ್, ದೇವನಹಳ್ಳಿ ತಾಲೂಕಿನ ಸಹಾಯಕ ನಿರ್ದೇಶಕ ಸತೀಶ್ ಧನಂಜಯ್, ಯಲಿಯೂರು ಟಿಎಸ್ಎಸ್ ಪ್ರಭಾಕರ್, ಕಮಲಮ್ಮ, ಸೋಮಶೇಖರ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Yeliyur Radhakrishna, NKS TV4 news, Devanahalli.
ನೋಡಿರೋದನ್ನ ನೀವು ಮಾಡಿದಾಗ ಮಾತ್ರ ನಿಮ್ಗೆ ಅರ್ಥ ಆಗ್ತದೆ, ಹೌದಲ್ವಾ? ಅದೇ ರೀತಿ ತೋಟದ ನಿರ್ವಹಣೆ ಮಾಡ್ಬೇಕು, ಅಲ್ಲಿಂದ ಪ್ರಾರಂಭ ಮಾಡ್ಕೊಂಡು ಹೋಗೋಣ. ನನ್ನ ಅನುಭವ ಪೂರ್ತಿ ಹಂಚ್ತೀನಿ, ನೀವು ಸಮಾಧಾನವಾಗಿ ತಾಳ್ಮೆಯಿಂದ ಕೇಳಿದ್ರೆ 2 ಗಂಟೆ ಕಾಲ. ಈಗ ಒಂದು ದೇವಸ್ಥಾನದ ಮುಂದ್ಗಡೆ ಒಂದು ಧ್ವಜಸ್ತಂಭ ಮಾಡ್ಬೇಕಾದ್ರೆ ಅದಕ್ಕೆ ಲಕ್ಷ ಲಕ್ಷ ಏಟ ಹಾಕಿದ್ರೆ ಮಾತ್ರ ಅದು ಧ್ವಜಸ್ತಂಭ ಆಗ್ತದೆ, ಇಲ್ಲ ಅಂದ್ರೆ ಅದು ಏನಾಗ್ತದ, ಕಲ್ಲಿನ ರೂಪದಲ್ಲಿರ್ತದ. ಹಂಗೆ ಅಷ್ಟು ಏಟು ತಿಂದು ನಾವಿವತ್ತು ವೇದಿಕೆಗೆ ಬಂದಿದೀವಿ. ನೀವೇನಾದ್ರೂ ತಾಳ್ಮೆ ಇದ್ದು ಕೇಳಿದ್ರೆ ನಿಮ್ಮನ್ನ ಬದಲಾವಣೆ ಮಾಡ್ಬೋದು. ನಿಮ್ಗೆ ತಾಳ್ಮೆ ಇಲ್ಲ, ನೀವ್ ಹೇಳೋದು ನಮ್ಗೆ ಬೇಕಾಗಿಲ್ಲ ಅಂದ್ರೆ ನೀವು ಕಲಿಯೋಕ್ಕೂ ಆಗಲ್ಲ, ನಾನು ಹೇಳಿದ್ದು ನಿಮ್ಗೆ ಅರ್ಥನೂ ಆಗಲ್ಲ, ಹೌದಲ್ವಾ? ತೋಟದ ನಿರ್ವಹಣೆ ಫಸ್ಟ್ ಬರೋಣ, ಆಮೇಲೆ ಹುಳು ಸಾಕಾಣಿಕೆಗೆ ಹೋಗೋಣ ಅಲ್ವಾ? ತೋಟದ ನಿರ್ವಹಣೆ ಮಾಡ್ಬೇಕಾದ್ರೆ, ಹಿಂದೆ ತೋಟ ಮಾಡ್ಬೇಕಾದ್ರೆ ಹತ್ರ ಹತ್ರ ಒಂದೊಂದು ಕಡ್ಡಿ ಚುಚ್ಕೊಂಡು ಹೋಗ್ತಿದ್ರು, ಅದು 7 ಸೊಪ್ಪು ಹಾಕ್ತಿದ್ರು, ಹೌದಲ್ವಾ? ಏನಪ್ಪ ಹಿಂದೆ 35 ವರ್ಷಕ್ಕೆ ಹೋಗ್ಬಿಟ್ಟ ನಾಗರಾಜು ಅನ್ಕೊಂಬೇಡ್ರಿ, ಬೇಗ ಬೇಗನೆ ಮುಗಿಸ್ತೀನಿ. ಹತ್ರ ಹತ್ರ ಕಡ್ಡಿ ಚುಚ್ಕೊಂಡು ಹೋಗ್ತಿದ್ರು. ಬರ್ತಾ ಬರ್ತಾ 2004ರಲ್ಲಿ ಜೈಕಾ ಪ್ರೋಗ್ರಾಮ್ ಬಂತು, 3x3 ಬಂತು. ಇದರಲ್ಲಿ ಸ್ವಲ್ಪ ಎಲೆ ಅಗಲ ಬರ್ತಾ ಇಲ್ಲ, ಎಲೆ ಮಂದ ಬರ್ತಾ ಇಲ್ಲ, ಹುಳು ಸಾಕಾಣಿಕೆಗೆ ಸೊಪ್ಪು ಇದು ಸಾಕಷ್ಟು ಪರಿಣಾಮಕಾರಿಯಾಗಿ ಸಿಗ್ತಾ ಇಲ್ಲ ಅಂತೇಳಿ ಏನ್ ಮಾಡಿದ್ರು, ಕೆಲವರು 6 ಅಡಿ ಸಾಲ್ಗೋದ್ರು, ಜೋಡಿ ಸಾಲ್ಗೋದ್ರು. ಬರ್ತಾ ಬರ್ತಾ ಏನಾಯ್ತು, 8 ಅಡಿ ಸಾಲು, 2.5 ಅಡಿ ಗಿಡ, ಮೆಕನೈಸೇಷನ್ ಚೆನ್ನಾಗಿದೆ, ಟ್ರ್ಯಾಕ್ಟರ್ ಅಲ್ಲಿ ಉಳುಮೆ ಮಾಡ್ಕೊಬೋದು. ಮಧ್ಯ ಮಧ್ಯದಲ್ಲಿ ಜೂನ್ ತಿಂಗಳಲ್ಲಿ ಮತ್ತೆ ಅಕ್ಟೋಬರ್ ತಿಂಗಳಲ್ಲಿ 2 ಸಾರಿ ಹಸಿರೆಲೆ ಗೊಬ್ಬರ ಮಾಡ್ಕೊಬೋದು. ಹಸಿರೆಲೆ ಗೊಬ್ಬರ ಮಾಡ್ಕೊಳ್ಳೋದ್ರಿಂದ ಭೂಮಿ ಫಲವತ್ತತೆ ಆಗ್ತದ. ಭೂಮಿ ಫಲವತ್ತತೆ ಆದಾಗ ನಾನಾ ರೀತಿ ಬೀಜಗಳನ್ನು ಚೆಲ್ಲೋದ್ರಿಂದ ದ್ವಿದಳ ಧಾನ್ಯ ಇರ್ಬೋದು, ಏಕದಳ ಧಾನ್ಯ ಇರ್ಬೋದು, ಮನುಷ್ಯನಿಗೆ ಉಪ್ಪು, ಖಾರ, ಹುಳಿ, ಸಿಹಿ, ಒಗರು ಈ ರೀತಿ ಎಷ್ಟಿರ್ತದ ಭೂಮಿಗೆ ಅಷ್ಟೇನೆ, ದ್ವಿದಳ ಧಾನ್ಯನೂ ಅಷ್ಟೇ. ಇದರಲ್ಲಿ 23 ಧಾನ್ಯ ಇದೆ. ಇದನ್ನ ಚೆಲ್ಕೊಂಡ್ರೆ ಭೂಮಿನಲ್ಲಿ ಸಾವಯವ ಇಂಗಾಲ ಕೊನೆಯ ಪಕ್ಷ 3% ಇರಬೇಕು. ನೀವು ಬೇಕಾದ್ರೆ ಮಣ್ಣು ಪರೀಕ್ಷೆ ಮಾಡ್ರಿ, ಯಾರ್ದು 3% ಇರಲ್ಲ. ಕಾರಣ ಏನಂದ್ರೆ, ನಾವು ಬ್ಯಾಂಕಲ್ಲಿ ನಮ್ಮ ಅಕೌಂಟ್ ಅಲ್ಲಿ ಇರೋದನ್ನ ತೆಗಿತಾನೆ ಇದೀವಿ ವಿನಃ ಬ್ಯಾಂಕ್ಗೆ ತುಂಬೋದು ಕಡಿಮೆ. ಭೂಮಿನೂ ಅಷ್ಟೇ ಆಗಿದೆ ಇವತ್ತು. ಭೂಮಿಗೆ ಹಸಿರೆಲೆ ಗೊಬ್ಬರ ಇರ್ಬೋದು, ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಹೊರಗಡೆ ಸಿಕ್ಕಂತ ಏನ್ ತ್ಯಾಜ್ಯ ವಸ್ತುನ ತುಂಬೋದನ್ನ ಆಗ್ಬೋದು, ನಾವು ತುಂಬೋದು ಕಡಿಮೆ ಮಾಡಿದ್ದೀವಿ, ತಗೊಳ್ಳೋದು ಜಾಸ್ತಿ ಮಾಡಿದ್ದೀವಿ. ಹಂಗಾಗಿ ಇಳುವರಿ ಕಡಿಮೆ ಬರ್ತಾ ಇದೆ. 8 ಅಡಿ ಸಾಲು 2.5 ಅಡಿ ಗಿಡ ಹಾಕೋದ್ರಿಂದ ಎರಡು ಬಾರಿ ನಾನಾ ರೀತಿ ಹುರುಳಿ ಇರ್ಬೋದು, ಅಲಸಂದೆ ಇರ್ಬೋದು, ಆಮೇಲೆ ಭತ್ತ, ನಾನಾ ರೀತಿ ಧಾನ್ಯಗಳಿದೆ. ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ನೀವು ಆಸಕ್ತಿ ಇರೋರು, ನಾನು ಪೂರ್ತಿ ಪಟ್ಟಿನೇ ಕೊಡ್ತೀನಿ, ಬೇಕಾದ್ರೆ ವಿಡಿಯೋನು ಮಾಡ್ಕೊಳ್ರಿ, ಆಮೇಲೆ ಬೇಕಂದ್ರೆ ನಿಮ್ಗೆ ಹೇಳ್ತೀನಿ, ನೀವು ಬರ್ಕೊಂಡಂಗಿದ್ರೆ ಬರ್ಕೊಳ್ರಿ.